ಕಾಣೋದಿಲ್ಲ ಅವಳು. ಸಂಸಾರ ಹಾಕಿಕೊಂಡು ಬಂದ್ರೆ ಸಿಗೋದಿಲ್ಲ ಇವಳು. ಹುಬ್ಬಳ್ಳಿ ಸಿಗ್ತಾರೆ, ಹುಬ್ಬಳ್ಳಿ ಬರ್ತಾರೆ.
ಯೋಧ ಈ ನಾಡನ್ನೇ ಮೆಟ್ಟಿ ತುಳಿದು ಆಳಬೇಕೆಂದ ಕೆಟ್ಟ ಬ್ರಿಟಿಷರ ಜೊತೆ ನಡೀತು ಭಾರತೀಯರ ಯುದ್ಧ. ಈ ರುದ್ರಭೂಮಿಯಲ್ಲಿ ಭದ್ರಕೋಟೆ ಕಟ್ಟಲೇಬೇಕೆಂದ ಕಾಲಿಟ್ಟ ಪಾಕಿಸ್ತಾನ ಜೊತೆ ನಡೀತು ಹಿಂದೂಸ್ತಾನದ ಯುದ್ಧ. ಲೇ ಗಜೇಂದ್ರ, ನೋ ಕಣ್ಣಿಟ್ಟ ಹೆಣ್ಣಿಗಾಗಿ ಎಂದು ನಡೆಯಲಿ ನನ್ನ ನಿನ್ನ ಮಾವಿದ್ದ.
ಓಯ್, ಕೋನ್ ರೇ ಉನೇ?
ಇದೇನು ಮಿತ್ರ, ಒಬ್ಬನ ನಿಂತು ಯಾವ ಶತ್ರುವಿನ ಬಗ್ಗೆ ವಿಚಾರ ಮಾಡ್ತಿರುವೆ?
ವಿಚಾರ ಮಾಡಲೇಬೇಕು ಬಾಸ್, ವಿಚಾರ ಮಾಡಲೇಬೇಕು. ನನಗೆ ಎದುರಾಗಿ ನಿಂತ ಆ ಗಜೇಂದ್ರನ ಗರ್ವ ಅಡಗಿಸಲೇಬೇಕು.
ವಿಚಾರ ಮಾಡೋದು ಏನೈತ್ರಿ ಸಾವ್ಕಾರ, ಆ ಮಕ್ಕಳ ಕತೆ ಮುಗಿಸೇ ಬಿಡ್ನು ಅಂತನ್ನ.
ಲೇ ಮಾರಿಗುಡಿ, ಲೇ ಮಾರಿಗುಡಿ, ಅವರ ಕತೆ ಮುಗಿಸೋದಕ್ಕಿಂತ ಮುಂಚೆ ಆ ರಣವಿಕ್ರಮ ಜನ ಜಮೀನನ್ನು ವಿಡಿಯೋ ಮಾಡಿಕೊಂಡು ಬಂದಿರುತ್ತಾನೆ.
ವಿಡಿಯೋ ಮಾಡಿಕೊಂಡು ಬಂದಿರುವೆ ಸಾವ್ಕಾರ. ಆದರೆ ಹಕ್ಕಿ ಒಂದು ನಮ್ಮ ಹಿಡಿದಾಗ ಪಕ್ಕ ಮುಡೈತ್ರಿ ಸಾವ್ಕಾರ.
ಲೇ ಮಕ್ಕಳ, ಅದು ಯಾವ ಗೂಡಿನ ಹಕ್ಕಿ?
ಬ್ಯಾರೆ ಯಾವ ಗೂಡಿನ ಹಕ್ಕಿ ಅಲ್ರಿ ಅಪ್ಪ, ಅದು ಪಕ್ಕ ನಿಮ್ಮ ಗೂಡಿನ ಹಕ್ಕಿ ಐತ್ರಿ.
ಲೇ ಶೆಟ್ಟಿ, ಏನು ಹೇಳುತ್ತಿರುವೆ?
ಖರೆ ಖರೇನ ಹೇಳತ್ತನೋಯಪ್ಪ. ಬೇಕಾದ್ರ ಈ ವಿಡಿಯೋದಾಗ ಹೇಳಾಕ ಇನ್ನೇನು ಉಳ್ದೈತ್ರಿ ಅಪ್ಪ. ಇದ್ರಾಗ ನಾ ಸುಳ್ಳು ಹೇಳಬೇಕಾರ ಈ ಇದ್ರಾಗ ನೋಡ್ಲೇಬೇಕಾರ ವಿಡಿಯೋದಾಗ.
ಲೇ ಗಜೇಂದ್ರ, ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿದಲ್ಲದೆ ಈಗ ನನ್ನ ತಂಗಿಯ ಮೇಲೆ ಕೆಟ್ಟ ಕಾಮದ ಕಣ್ಣು ಹಾಕಿರುವೆನೋ ಹರಾಮ್ಕರ್ ಸೊಳೆ ಮಗನೇ. ಇನ್ನು ಮೇಲೆ ನಿನ್ನ ಮನೆತನ ಸರ್ವನಾಶ
ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವಾಗ ಅಪ್ಪಣೆ ಕೊಟ್ಟು ನೋಡು ಬಾಸ್. ಈಗಿಂದೀಗಲೇ ಹೋಗಿ ಸರ್ವನಾಶ ಮಾಡಬಲ್ಲ ಈ ರಾಜ್.
ಸರ್ವನಾಶ ಮಾಡಲೇಬೇಕು ರಾಜ, ಸರ್ವನಾಶ ಮಾಡಲೇಬೇಕು. ಅಲ್ಲಿವರೆಗೆ ನೆಮ್ಮದಿಲ್ಲ ಈ ನಂಜಗೌಡನಿಗೆ. ಲೇ ಮಾರಿಗುಡಿ, ಮೊದಲು ಹೋಗಿ ವಿಸ್ಕೆಯನ್ನು ತೆಗೆದುಕೊಂಡು ಬಾ.
ಆಯ್ತ್ರಿ ಅಪ್ಪ, ಈಗಿಂದೀಗಲೇ ಹೋಗಿ ತೆಗೆದುಕೊಂಡು ಬರ್ತೇನೆ.
ಅಣ್ಣ, ತೆಗೆದುಕೋ ಕಾಫಿಯನ್ನು.
ಬೆಂಕಿ
ಯಾಕಣ್ಣ, ಏನಾಗಿದೆ ನಿಮ್ಗೆ?
ಹೊತ್ತು ಹಿಡಿದ ಸುವರ್ಣ, ಹೊತ್ತು ಹಿಡಿದಿದೆ. ಒಬ್ಬಳೇ ತಂಗಿ ಎಂದು ಮುದ್ದಾಗಿ ಬೆಳೆಸಿದ್ರಲ್ಲ, ಅದು ನನ್ನ ದೊಡ್ಡ ತಪ್ಪು. ನೀನು ಆ ಗಜೇಂದ್ರನನ್ನು ಪ್ರೀತಿಸುವುದು ನಿಜ ತಾನೆ?
ಸುಳ್ಳಣ್ಣ ಸುಳ್ಳು ಅಂತ ಅಪವಾದ ನನ್ನ ಮೇಲೆ ಹೊರಿಸಬೇಡಣ್ಣ.
ಯಾಕೆ ಸುಳ್ಳು ಹೇಳ್ತೀಯವ್ವ? ನೀ ಆ ಗಜೇಂದ್ರನ್ ಜೋಡ ಚಕ್ಕಂದ ಆಡದ ನಮ್ಮ ಕ್ಯಾಮ್ರಾದಾಗ ಮೂಡಿ ಬಂದೈತೆ. ತಡಿ ತಡಿ ನೋಡಕ್ಕ. ಹ್ಮ್ ನೋಡಿಲಿ, ಈ ನಮೂನಿ ಮೂಡಿ ಬಂದೈತಿ. ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ ಹೊಕ್ಕಕ್ಕ. ಈ ನಮೂನಿ ಚಾಲು ಮಾಡಿದ್ರಿ.
ಅಣ್ಣ, ಇವರ ಮಾತನ್ನ ನಂಬಬೇಡಣ್ಣ.
ಹ್ಮ್
ನಾನು ಒಂಟಿಯಾಗಿ ಗಾರ್ಡನ್ನಲ್ಲಿ ಸುತ್ತುವಾಗ ಈ ನೀಚ ಬಂದು ನನ್ನ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ. ಆಗ ದೇವರಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ಗಜೇಂದ್ರಣ್ಣ.
ಏನು ಹೇಳ್ತು ಶಿವರ್ನ, ಏನು ಹೇಳ್ತಿರುವೆ? ಅಣ್ಣ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಟಕ ನಾನಲ್ಲ. ನೀ ಮಾಡಿದ ತಪ್ಪನ್ನು ಮುಚ್ಚೋದಕ್ಕಾಗಿ ನನ್ನ ಮೇಲೆ ಹೊರಿಸಬೇಡ.
ಮುಚ್ಚ ಬಾಯಿ ಪಾಪಿ. ನಿಮ್ಮಂತ ಹುಳುಗಳನ್ನು ನಮ್ಮ ಅರಮನೆಯಲ್ಲಿ ಇಟ್ಟುಕೊಂಡಿದ್ದೇ ದೊಡ್ಡ ತಪ್ಪಾಯ್ತು ಅಣ್ಣ. ಇಂಥ ಕೆಟ್ಟ ಹುಳುಗಳನ್ನು ಈ ನಿನ್ನ ಬಂದೂಕಿನಿಂದ ಸುಟ್ಟು ಹಾಕಿ ಬಿಡಣ್ಣ.
ಸುಟ್ಟು ಹಾಕಬೇಕಂತ ಅವರನ್ನೆಲ್ಲ ಸುವರ್ಣ, ನಿನ್ನನ್ನು ನೀನಿನ್ನು ಬದುಕಿರಬಾರದು.
ಹಾರಿಸ್ಬೇಡ್ರಿ ಅಪ್ಪ ಗುಂಡ. ಬೇಕಾದ್ರ ಆ ಗಜೇಂದ್ರನ್ ಬೇಕಾರ ಗುಂಡ್ ಹಾರ್ಸುನ್ರಿ. ಏ ಯವ್ವ ತಂಗಿ, ನೀ ಮೊದಲು ಒಳಗ್ ನಡಿವ. ನಾ ಎಲ್ಲ ನಾ ಎಲ್ಲ ಗೌಡ್ರಿಗೆ ಸಮಾಧಾನ ಹೇಳ್ತೀನಿ, ಗಪ್ ಒಳಗ್ ಹೋಗಿ ನಡಿ, ಸುಮ್ ನಡಿ. ಈಕಿಗೆ ಏನ್ ಗೊತ್ತಾಗೋಲ್ಲ, ಸಣ್ಣ ಹುಡುಗಿ ಐತಿ. ಹೊಕ್ಕಾಕ ಹೊಕ್ಕಾಕ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
Welcome Dharmaraj, welcome. ಇಲ್ಲಿಗೆ ಬಂದ ಕಾರಣ?
ಕಾರಣವಿದೆ ಗೌಡ್ರಿ, ಕಾರಣವಿದೆ. ಇಡೀ ರಾಜಕಾರಣಿಗಳ ನಿನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಈ ನಮ್ಮ ರೈತಾಪಿ ಜನರು ಸೇರಬೇಕಾದ ಬೀಜ ಗೊಬ್ಬರ ಹಾಗೂ ಸಾಲ ಸೌಲಭ್ಯಗಳನ್ನು ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವ ಕತ್ತೆ. ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ಲೇಖತೆ, ಇಡೀ ರೈತನನ್ನೇ ನಡುಗಿಸುವ ನನ್ನ ಗೆಳೆಯನ ಮುಂದೆ ನಿನ್ನ ಗಂಟೆ ಬಾರಿಸಿದರೂ ಏನು ಪ್ರಯೋಜನವಿಲ್ಲ. ಮೊದಲು ನಿನಗೆ ಆದ ಅನ್ಯಾಯ ಅಷ್ಟೇ ಹೇಳು.
ಲೇಖತ್ತೆ, ನಮ್ಮಂತ ರೈತರ ಆಸ್ತಿ ಕಸಿದುಕೊಂಡು ಅನ್ಯಾಯದಿಂದ ಅರಮನೆ ಕಟ್ಟಿ ಅದೇ ಅರಮನೆಯಲ್ಲಿದ್ದ ಕೋಟ ನೋಟವನ್ನು ನಮ್ಮ ವಿಕ್ರಮನ ಕೈಲಿ ಕೊಟ್ಟು ಜೈಲಿಗೆ ಕಳಿಸಿದ್ರಲ್ಲ, ನಿಮ್ಮನ್ನು ಸೋಮನೆ ಬಿಡ್ತಾನೆ ಅಂತ ತಿಳಿದುಕೊಂಡಿರೋ ಈ ರೈತ ನಿಮ್ಮೆಲ್ಲರೂ ಸುಟ್ಟು ಹಾಕುತ್ತಾನೆ, ಎಚ್ಚರ.
ಎತ್ತರ.
ಲೇ ಧರ್ಮ್ಯ, ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಮಾತನಾಡಿ ನನ್ನನ್ನು ಮುಟ್ಟಲು ಬಂದರೆ ಕಟ್ಟಿ ಹಾಕಿ ಮೆಟ್ಟಿಸಿಳುವೆ ಈ ನಿನ್ನ ಕೆಟ್ಟ ಶರೀರವನ್ನು. ಲೇ ಮಾರಿಗುಡಿ, ಲೇ ಶೆಟ್ಟಿ, ತೆಗೆದುಕೊಂಡು ಬನ್ನಿರೋ ಬಾರ್ಕೊಲವನ್ನು, ಕಟ್ಟಿ ಹಾಕ್ರಿ ಈ ಬಡ ರೈತನನ್ನು.
ತಮ್ಮ ಹಿಡ್ಕೊರ್ಲಿ ಅವನ ಬಾಡೆ ಅರ್ಸಿ ಮಗನ ಹಿಡ್ಕೊ. ಹೇರ್ದಾವಳ
ಲೇ ಸಕ್ಕಿನ ಸಾವುಕಾರ, ಈ ರೈತನ ರಾಷ್ಟ್ರದ ಸಂಪತ್ತು. ಈ ರೈತ ಭೂಮಿಯನ್ನು ಬಿತ್ತದಿದ್ದರೆ ಸತ್ತು ಹೋಗೋರು ನಿಮ್ಮಂತ ಬಂಡ ಶ್ರೀಮಂತರು. ಈ ರೈತನ ಕಟ್ಟಿ ಹಾಕಿದರೆ, ಮೆಟ್ಟಿ ಸಿಡಿದರೆ ನೀವು ನಮ್ಮ ಹೊಟ್ಟಿಗೆ ಮಣ್ಣು ತಿಂತೀರೇನೋ ಹರಾಮ್ ಕೋರ್.
ಲೇ ತಿರ್ಬೋಕೆ ನನ್ನ ಮಗನೇ, ಚಿನ್ನದ ಚಿಹ್ನೆಯನ್ನು ಚಿಮ್ಮುವ ಈ ಶ್ರೀಮಂತನಿಗೆ ನಿನ್ನಂತ ರೈತನ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ಮೊದಲು ನಿನಗೆ ಆದ ಅನ್ಯಾಯ ಅಷ್ಟೇ ಹೇಳು.
ಲೇ ಹಲ್ಕ ನನ್ನ ಮಕ್ಕಳ್ರ, ಈ ರೈತನ ಕಟ್ಟಿ ಹಾಕಿದರೆ ಹಸಿರು ಶೈಲ ಕಟ್ಟಿಕೊಂಡು ಉಸಿರು ಕಟ್ಟಿ ದುಡಿಯೋ ಈ ರೈತ ಬಂದರು ನಿಮ್ಮನ್ನು ಮೆಟ್ಟಿದು ಹೊಡಿತಾರೆ. ಬಲು ಎಚ್ಚರದಿಂದ ಮಾತನಾಡಿ.
ಎತ್ತರ ನನಗೆ ಎತ್ತರ ಹೇಳುವ, ನನಗೆ ಎತ್ತರ ಮಾತು ಹೇಳಿದ್ರೆ ಬಿಚ್ಚಿ ಬಿಡುತ್ತೇನೆ ತಿಳಿದುಕೊಂಡೇನೋ ಹೊತ್ತ ಸೊಳೆ ಮಗಳೇ. ಲೇ ಮಾರಿಗುಡಿ, ಇವನ ಮೈ ಚರ್ಮ ಬಿಚ್ಚಿ ಬೆಳವರಿಗೆ ಬಾರ್ಸಿ ಬಂಡ ಬಡಿ ಮಗನಿಗೆ.
ನಮ್ಮ ದಣಿಯ ಮನೆಗೆ ಬಂದು ನಮಗೆ ಸಿಕ್ಕಂತೆ ಮಾತನಾಡ್ತಾನೋ ಸೊಕ್ಕಿನ ಕುಣ್ಣೆ. ಹ್ಮ್, ತಾಳು ಮಗನೇ ಈ ಹೊಡೆತವನ್ನು.
ಅಮ್ಮ, ಅಮ್ಮ.
ನನಗೆ ಸಿಟ್ಟು ಬರಬಾರ್ದು ಬಂತಂದ್ರ ಈಕಿನ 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 ಮೈ ಚರ್ಮ ಸುಲದ ಕೇಸಿಂದ ಸುದ್ದಿ ಬೇರೆ ಐತೆ, ಅದನ್ನ ಬೇಡ. ನಮ್ಮ ಗೌಡನ ಕಾಲಾಗ ಚಪ್ಪಲ್ ಮಾಡಿಸ್ತೀನಿ ಈಕಿಂದ ಚರ್ಮ ತೆಗೆದ. ಏ ತಮ್ಮ ತಾಯ್ಲಿಲ್ಲ ಚಾಟಿ ತಾಯ್ಲಿ, ನನ್ನ ಕೈ ರುಚಿ ಒಂದೇಡು ತೋರಿಸ್ತೀನಿ ಈಕಿಗೆ.
ಅಯ್ಯೋ ಯಪ್ಪ, ತಗೋರೋ ಯಪ್ಪ, ಈ ನಿಮ್ಮ ಚಾಟಿ ತಗೋರಿ ಅಪ್ಪ, ನಮಗ್ ಸಾಕ್ ಸಾಕದ. ಅವನು ಬಿಡಿ ಹಾಕೋ ಕೇಸಿಂದ ನಾನು ಬಡ್ಕೋ ಹುಡುಗಿ ಎಲ್ಲಿ ಬೇಕಾದ ಅಲ್ಲಿ ಸುತ್ತ ಹಾಕೊಂಡ್ ಬಿತ್ತು ಯಪ್ಪ.
ಲೇ ನೀತಿಗೆಟ್ಟ ನಾಲ್ಕು ನನ್ನ ಮಕ್ಕಳ್ರ, ನನ್ನನ್ನು ಕಟ್ಟಿ ಹಾಕಿ ಹೊಡಿದರೆ ನೀವೇನು ರೋಡಿಗಳು ತೂ ವೇಸ್ಟ್ ಬಾಡಿಗಳು. ಕಟ್ಟಿದ ಹಾಕಿ ಹಾಕೊಂಡು ಬಿಚ್ಚ ನೋಡ್ರು. ನಿಮ್ಮೆಲ್ಲರನ್ನು ರಕ್ಷಕದ ಈ ರೈತ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ.
ಲೇ ಮಾರಿಗುಡಿ, ಈ ಕೆಟ್ಟ ಸುಳಿ ಮಗನನ್ನು ಸುಟ್ಟು ಹಾಕೋದಕ್ಕೆ ನಮ್ಮ ತೋಟದಲ್ಲಿ ಕಟ್ಟಿಗೆಯನ್ನು ಕೂಡ ಹಾಕು, ಸುಟ್ಟು ಬಿಡೋಣ.
ಆಯ್ತು ಸಾವ್ಕಾರ, ಸಟ್ಟ ಹೋಗಿ ನಿಮ್ಮ ತೋಟದಲ್ಲಿ ಕಟ್ಟಿಗೆಯನ್ನು ಕೂಡ ಹಾಕುತ್ತೇನೆ. ಈ ಮಗನ ಹೆಣವನ್ನು ಹೊತ್ತುಕೊಂಡು ಬನ್ನಿ.
ಲೇ ಧರ್ಮ್ಯ, ಇನ್ನು ಸಕ್ಕು ಅಡಗಿದಂತೆ ಕಾಣುವುದಿಲ್ಲ. ನಿನ್ನ ಸಕ್ಕು ಅಡಗಬೇಕಾದರೆ ನಾನು ತಕ್ಕ ಶಿಕ್ಷೆ ಕೊಡಲೇಬೇಕು.
ನಾಯಕರ ಬಾಯಿ ತೆಗಿನ ಇವನು ತೆಂಗಿನ ಪರಿಕ್ಯಾಗನ ಸುಡುನ್ರಿ ಮಗನ ಇವನು. ಈ ಮಗ ಎಲ್ಲಿ ಸುಡ್ತಾನ ಹಂಗ ತೆಂಗಿನ ಪರಿಕೆನ ತಗೊಂಬರ್ತಾನೆ ಇವಾಗ.
ಸಾಕು, ನಿಲ್ಲಿಸಿಕೊಂಡ ನಿನ್ನ ಸೌರ್ಯತನ ಸೂರ್ಯನು. ಇನ್ನೊಂದು ಏಟು ನಮ್ಮ ಮಣ್ಣಿನ ಮೇಲೆ ಬಿದ್ದಿದ್ದೆ ಆದ್ರೆ ಈ ಗಜೇಂದ್ರ ಕೊಳ್ಳಿ ಕೊರಳಿಗೆ ಬಿತ್ತಂತೆ ತಿಳಿದುಕೋ.
ಲೇ ಗಜೇಂದ್ರ, ಗರ್ವದಿಂದ ಈ ಗೌಡನ ಮನೆಗೆ ಬಂದು ಗರ್ಜಿಸಿ ಗಂಟು ಕೊಡ್ಲಿ ಎತ್ತಿದರೆ ನಾವೇನು ಗಾಂಡುಗಳೆಂದು ತಿಳಿದುಕೊಂಡೇನು? ನಾನು ಮನಸ್ಸು ಮಾಡಿದರೆ ಇದೇ ಮಣ್ಣಲ್ಲಿ ಹೂತು ಹಾಕಿಬಿಟ್ಟೆನು ಮಗನೇ. ಹುಷಾರ್.
ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯುವ ನಮ್ಮನ್ನು ಹೂತು ಹಾಕಲು ಬಂದರೆ ನಿಮ್ಮೆಲ್ಲರೂ ಕಣ್ಣು ಕಿತ್ತು ಕೈಯಲ್ಲಿ ಭಿಕ್ಷೆ ಪತ್ರ ಕೊಟ್ಟು ಇದೇ ನಮ್ಮ ಊರಿನ ಜಾತ್ರೆಯಲ್ಲಿ ಭಿಕ್ಷೆ ಬೆಳಕು ಹಚ್ಚದಿದ್ದರೆ ನನ್ನ ಹೆಸರು ಗೌಡನ ರಾಜ್ಯದಲ್ಲಿ ಅಪರಿಚಿತ ಗಜೇಂದ್ರನೇ ಅಲ್ಲ.
ಲೇ ಗಜೇಂದ್ರ, ನಾನೇ ಗಂಡದಿ ಗಂಡೆಂದು ಹಾರಾಡಬೇಡ. ಹಾರಾಡಿದರೆ ನನ್ನ ಗುಂಡಿನ ಏಟಿಗೆ ಹಾರಿ ಹೋಗುವುದು ನಿಮ್ಮಿಬ್ಬರ ಪ್ರಾಣ ಪಕ್ಷಿ.
ಏನಿದೆ ಗೌಡ, ನಾಳೆ ಪುಣ್ಯನನ್ನು ಬಂಡೆ ತಲೆ ತೋರಿಸಿದರೆ, ಗುಂಡು ಹಾಕಲು ಬಂದರೆ ಆ ಬಂದೂಕು ನನ್ನ ಮುಷ್ಟಿಯನ್ನು ಮುರಿದು ಹಾಕಿಕೊಂಡು ನಿಮ್ಮೆಲ್ಲರೂ ಮಣ್ಣು ಮುಗಿಸಿಕಾಗೆ ಚೆಂಡ ಹಾರಿಸಲು ನನ್ನ ಹೆಸರು ಕಾಚಿಸಿದ ಗಜೇಂದ್ರನೇ ಅಲ್ಲ.
ಮಟ್ಟ ಹಾಕಣ ಅಂತೇಳಿ ಬಂದ್ ಕೇಸಿಂದ ಎಷ್ಟೋ ಗೌ ಎಷ್ಟೋ ಜನ ನಮ್ಮ ಗೌಡ್ರ ಮನ್ಯಾಗ ಚಾಕ್ರಿ ನಿಂತಾರ. ಸುಮ್ಮನೆ ನಮ್ಮ ಗೌಡ್ರಿಗೆ ಸಲಾಮ್ ಮಾಡಿದ ಕೇಸಿಂದ ಸುಮ್ಮ ಮನೆಗೆ ಹೋಗಪ್ಪ, ಅಲ್ಲಿ ನಾಲ್ಕರ ಬಾಯಿ ಐತಾಕ ಸುಮ್ಮ ನಡಿ. ಹ್ಮ್
ಸುಮ್ಮನೆ ಹೋಗಲು ಬಂದಿಲ್ಲ ಶೆಟ್ಟಿ, ಕಟ್ಟಿ ಹಾಕಿದ ಮಲ್ಲನನ್ನು ಬಿಡಿಸಿಕೊಂಡು ಹೋಗೋಕೆ ಬಂದಳೆ ಈ ಗಜೇಂದ್ರ. ಸುಮ್ಮನೆ ಮಣ್ಣನ್ನು ಬಿಟ್ಟರೆ ಸರಿ, ಇಲ್ಲದಿದ್ದರೆ ನಿಮ್ಮ ಎಲ್ಲರೂ ಹಾರುವುದು ನಿಮ್ಮ ಪ್ರಾಣ.
ಅಯ್ಯೋ ಅಪ್ಪ, ಕೊಡ್ಲಿ ತೆಗಿರಿ ಅಪ್ಪ ಇದನ್ನ. ಗೌಡ್ರ, ಅವನು ಸಟ್ನ ಬಿಟ್ಬಿಡ್ರಿ ಧರ್ಮರಾಜನ, ಇಲ್ಲ ಅಂದ್ರೆ ನಂದ ಸಪಾಟ ಮಾಡಿಬಿಡ್ತಾನ್ರಿ ಅವನ್ನ. ಆ ಆಮೇಲೆ ತಿನ್ನೋದಕ್ಕೈತ್ರಿ ಗೌಡ್ರ, ನಾವ್ ಮೂರ್ ಹದಿ ಮಣ್ಣ.
ಲೇ ರಾಜ, ಬಿಚ್ಚಿ ಬಿಡು ಆ ಬಡವನನ್ನು.
ಆಯ್ತು ಬಾಸ್, ಈಗಿಂದೀಗಲೇ ಬಿಚ್ಚಿ ಬಿಡುತ್ತೇನೆ.
ಏ ಗೌಡ, ಮತ್ತೆ ಮಣಿ ನಮ್ಮ ಮಣಿತನ ಮೇಲೆ ಕಣ್ಣು ಹಾಕಿದ್ದೆ ಆದರೆ ನಿಮ್ಮನ್ನೆಲ್ಲರೂ ಮಣ್ಣ ಮುಗಿಸಿಕಾಗಿ ಮತ್ತೆ ಬಂದೇ ಬರ್ತಾನೆ ಈ ಕಲಿಯುಗದ ಗಜಕ್ಕೆ ಸರಿ. ಅಣ್ಣ ಬಾ ಹೋಗೋಣ.
ಹೋಗು ಗಜೇಂದ್ರ, ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ನಿನಗೊಂದು ನಾ ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ. <laughs>
ಹೋಗು ಗಜ, ಹೋಗು. ಈ ಸೇನ ಪ್ರತೀಕಾರ ತೀರಿಸಿಕೊಳ್ಳಬೇಕಾದರೆ ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ನಿನ್ನ ಹೆಂಡತಿಯ ಶೀಲಹರಣ ಅಂದಾಗ ತೀರುವುದು ಈ ಗೌಡನ ಹಠ. ಅನಂತರ ಹಾರಿ ಹೋಗೋದು ನಿನ್ನ ಘಟ. ಲೇ ಶೆಟ್ಟಿ, ನಡೆ ಹೋಗೋಣ.
ಸಟ್ನ ಹೋಗೋಣ ಬರ್ರಿ, ನಾವ್ ಒಳಗೆಲ್ಲ ತಿಳಿಸಿ ಹೇಳ್ತೇವೆ ಬರ್ರಿ, ಬರ್ರಿ ಪಟ್ಟ ಬರ್ರಿ.